ಈ ದೇವತಾ ಕಾರ್ಯದಲ್ಲಿ ಸ್ವಲ್ಪ ನಾವು ಎಡವಿ ನಮಗೆ ಸೋಲಾಗಿದೆ ಅನ್ನುವುದನ್ನು ನಾವು ಮನಗೊಂಡಿದ್ ಮನಗೊಂಡಿದ್ದೇವೆ. ನಿಮ್ಮೆಲ್ಲರ ಆಶೀರ್ವಾದ, ಹಿರಿಯರ ಆಶೀರ್ವಾದ ಇದೆ. ಆ ಕಾರಣಕ್ಕೆ ನಾನು ಕಿಶನ್ ಹೆಗಡೆ ಅವರಲ್ಲಿ ಕೇಳಿಕೊಂಡಾಗ ಮುಕ್ತೇಶ್ವರ ಮನೆಯಲ್ಲಿ ಒಂದು ಆಟ ಆಗಬೇಕು ಅಂತ ಹೇಳಿದಾಗ ತುಂಬ ಮನಸ್ಸಿನಿಂದ ಒಪ್ಕೊಂಡ್ರು. ರಾಜಾರಾಮ್ ಶೆಟ್ಟರು ಹೇಳಿದರು, ವೀಳ್ಯ ಎಷ್ಟು ಕೊಡಬೇಕು ಕೇಳಿ, ವೀಳ್ಯ ಕೊಡುವುದೇ ಬೇಡ ಅಂತ ಹೇಳಿದೆ. ಅಥವಾ ಎಷ್ಟು ಅಂತ ಕೊಡಿ, ನನಗೆ ತೊಂದರೆ ಇಲ್ಲ. ಕೊಳಕೆ ಬೈಲು ಮನೆಯವರಿಗೆ, ರಾಜಾರಾಮ್ ಶೆಟ್ಟರಿಗೆ ಮೊನ್ನೆ ಹೇಳಿದೆ, ವೀಳ್ಯ ನಾನು ಹೇಳುವುದಿಲ್ಲ, ಎಷ್ಟು ಕೊ ಬೇಕಾದರೂ ಕೊಡಿ. ಒಂದು ಎರಡು ಕಾರಣ ಇದೆ. ಒಂದು ಕಾರಣ, ಇದು ನಮ್ಮನೆ ಆಟ ಅನ್ನೋದು, ಕ್ಷೇತ್ರದ ದೇವತಾ ಸನ್ನಿಧಿ ಆಟ. ಎರಡನೇದು, ಕೊಳಕೆ ಬೈಲು ಮನೆಯವರು ಕಡಿಮೆ ಮಾಡುವುದಿಲ್ಲ ಅನ್ನೋ ಧೈರ್ಯ. ಈ ಹಾಗೆ ನಮಗೆ ನಮ್ಮದು ಅನ್ನೋ ಭಾವನೆಯಲ್ಲಿ ಬೆಳೆಸುವ ಒಂದು ಸಾಂಪ್ರದಾಯಿಕವಾದ ನೆಲೆಗಟ್ಟಿನಲ್ಲಿ ಬಹುಶಃ ಇವತ್ತು ಬಹಳ ವಿಜೃಂಭಣೆಯಲ್ಲಾಗಿದೆ. ನಿನ್ನೆ ಹೇಗೆ ನಂದಿಕೇಶ್ವರನ ಪ್ರಸಾದದಿಂದ ನನಗೆ ಭಾವನೆಗಳು ಉಕ್ಕಿ ಬಂತೋ, ಇವತ್ತು ಸಹ ಶಿವರಾಯನ ಪ್ರಸಾದ ಬಹಳ ಚೆನ್ನಾಗಾಗಿದೆ. ಹಾಗಾಗಿ ಈ ಶಕ್ತಿಯುತವಾದ ಕ್ಷೇತ್ರದಲ್ಲಿ ನಮ್ಮನ್ನು ಹರಸಲಿಕ್ಕೆ ಕೊಳಕೆಬೈಲು ಮನೆತದ ಹಿರಿಯರ ಎಲ್ಲ ಕೈಗಳು ನಮ್ಮ ತಲೆ ಮೇಲೆ ಆಶೀರ್ವಾದವನ್ನು ಮಾಡಿದರೆ ಖಂಡಿತ ಈ ವರ್ಷದ ತಿರುಗಾಟ ವಿಜೃಂಭಣೆಯಲ್ಲಿ ನಡೀತದೆ. ನಿನ್ನೆ ನಾನು ಹೇಳಿದ ಹಾಗೆ ಶಿರಿಯಾರ ಗ್ರಾಮಸ್ಥರು ಸಹ ಬಹಳಷ್ಟು ಯಕ್ಷಗಾನದ ಬಗ್ಗೆ ಅನುಭಾವಿಗಳು, ಅನುಭವವುಳ್ಳವರು. ಅವರ ಮಾರ್ಗದರ್ಶನ ಸದಾಕಾಲ ಬೇಕು. ದೊಡ್ಡ ವ್ಯವಸ್ಥೆಯೊಂದಿಗೆ ಹೊರಟಾಗ ಸಣ್ಣ ಪುಟ್ಟ ತಪ್ಪುಗಳು ತುಂಬ ಆಗುತ್ತದೆ. ಆ ತಪ್ಪುಗಳನ್ನು ಬೇರೆ ಬೇರೆ ಕಡೆಗಳಲ್ಲಿ ಹೇಳದೆ ನಮಗೆ ಹೇಳಿ, ಒಳ್ಳೇದಾದರೆ ಎಲ್ಲ ಕಡೆ ಪ್ರಚಾರ ಮಾಡಿ. ಇದು ಸ್ವಾರ್ಥವೂ ಸಹ ಹೌದು ನಮ್ಮದು. ಒಳ್ಳೇದಾದರೆ ಎಲ್ಲ ಕಡೆ ಪ್ರಚಾರ ಮಾಡಿ, ತಪ್ಪಾದರೆ ನಮಗೆ ಕುರಿತು ಹೇಳಿ. ನಾವು ಕಲಾವಿದರು ಸಹ, ನಾನು ಎಲ್ಲರೂ ತಿದ್ದಿಕೊಳ್ಳಿಕ್ಕೆ ಸದಾ ಸಿದ್ಧರ ಇರ್ತೇವೆ. ನಾವು ಮಾಡುವುದೇ ತಪ್ಪು. ಹಾಗಾಗಿ ಇದನ್ನು ಸುಧಾರಿಸುವಲ್ಲಿ ನೀವು ನಮ್ಮ ಮಾರ್ಗದರ್ಶಕರಾಗಿರ್ಬೇಕು ಅಂತ ಕೇಳ್ಕೊಳ್ತೇನೆ. ಇನ್ನೊಂದು ವಿಶೇಷವಾದ ಇವತ್ತಿನ ಒಂದು ಅನೌನ್ಸ್ಮೆಂಟ್ ಇದೆ. ಇದು ದೊಡ್ಡ ಕೆಲಸ, ಯಾಕಂದ್ರೆ ಈ ಪ್ರಶಸ್ತಿ ಪ್ರದಾನ ಮಾಡ್ತಾ ಇರುವುದು, ಮೌಲ್ಯಗಳನ್ನು ಯಾವತ್ತೂ ಹೇಳಬಾರ್ದು ಪ್ರಶಸ್ತಿ ಕೊಡುವಾಗ. ಎರಡು ಪ್ರಶಸ್ತಿಯನ್ನ ಅದರ ಮೌಲ್ಯವನ್ನು ಹೇಳದೆ ಮೂರು ವರ್ಷದಿಂದ ಕೊಡ್ತಾ ಇದ್ದಾರೆ ಒಂದು ಪ್ರಶಸ್ತಿಯನ್ನು, ಈ ವರ್ಷ ಇನ್ನೊಂದು ಪ್ರಶಸ್ತಿಯನ್ನು. ಇಡೀ ಯಕ್ಷಗಾನ ವಲಯದಲ್ಲಿ ಇಷ್ಟು ದೊಡ್ಡ ಮೊತ್ತವನ್ನು ಕೊಟ್ಟು ಪ್ರಶಸ್ತಿಯನ್ನ ನೀಡ್ತಾ ಇರುವುದು ಬಹಳ ವಿರಳ, ಅಂದ್ರೆ ಬಹಳ ವಿರಳ. ಈ ಕೊಳಕೆಬೈಲು ಮನೆಯವರು ಇದನ್ನು ಮಾಡ್ತಾ ಇದ್ದಾರೆ. ಇದು ಯಶಸ್ವಿ ಆಗಲಿ. ಇಪ್ಪತ್ತೈದು ಸಾವಿರ ರೂಪಾಯಿಯನ್ನು ಕೊಟ್ಟು ಗೌರವಿಸುವಂತಹ ಈ ಕೆಲಸವನ್ನ ನಿರಂತರವಾಗಿ ಮಾಡಲಿ ಅಂತ ಹೇಳ್ತಾ, ಇದಕ್ಕೆ ಇನ್ನೊಬ್ಬರು ಜೊತೆಯಾಗಿದ್ದಾರೆ. ನನಗೆ ಈ ಸಂಜೆ ಫೋನ್ ಮಾಡಿ ಇವತ್ತಿನ ಅತಿಥಿಯಾಗಿರ್ಬೇಕಿತ್ತು ಹುಬ್ಬಳ್ಳಿಯಲ್ಲಿ ಉದ್ಯೋಗಿಯಾಗಿರುವ ಅಶೋಕ್ ಶೆಟ್ಟಿಯವರು. ಅವರು ಇವತ್ತು ಬರಬೇಕಿತ್ತು.
ಬೇರೆ ಅಂತಾರಾಷ್ಟ್ರೀಯ ಪ್ರವಾಸವನ್ನು ಮುಗಿಸಿ ಅವರು ಬೆಳಿಗ್ಗೆ ಬಂದದ್ದು, ಹಾಗಾಗಿ ಬರ್ಲಿಕ್ಕಾಗೋದಿಲ್ಲ ಅಂತ ಹೇಳಿದರು. ಆಮೇಲೆ ಮುಂದಿನ ವರ್ಷ ನನ್ನ ಹೆಸರಿನಲ್ಲಿ ಇನ್ನೊಂದು ಪ್ರಶಸ್ತಿಯನ್ನು ನಾನು ಕೊಡ್ತಾ ಇದ್ದೇನೆ, ಇದನ್ನು ನೀವು ಅನೌನ್ಸ್ ಮಾಡ್ಬೋದು ಅಂತ ಅವರ ಪರ್ಮಿಷನ್ ಮೇಲೆ ನಾನು ಹೇಳ್ತಾ ಇದ್ದೇನೆ. ಹಾಗಾಗಿ ಇದು ಒಂದಿದ್ದದ್ದು ಎರಡಾಯಿತು, ಮೂರಾಯಿತು, ನೂರಾಗಲಿ, ಎಲ್ಲ ಕಲಾವಿದರ ಭವಿಷ್ಯವನ್ನು ಬೆಳಗುವ ಹಾಗೆ ಆಶೀರ್ವಾದದ ರೂಪದಲ್ಲಿ ಈ ಪುರಸ್ಕಾರ ಪ್ರಶಸ್ತಿ ಲಭಿಸಲಿ ಅಂತ ಅನ್ನುವ ಮಾತನ್ನು ಹೇಳ್ತಾ, ಅವರು ಸಹ ನಾವು ಮುಂಬೈಯಿಂದ ಬರುವಾಗ ಮೇಳ ಹೈದರಾಬಾದಲ್ಲಿ ಒಂದು ಏಳು ಪ್ರಯೋಗ, ಮುಂಬೈಯಲ್ಲಿ ಹತ್ತು ಹನ್ನೆರಡು ಪ್ರಯೋಗ ಮುಗಿಸಿ ವಾಪಸ್ ಬರುವಾಗ ನನಗೆ ಫೋನ್ ಮಾಡಿ, ನೀವು ಮೆಕ್ಕೆಗಟ್ಟು ಮೇಳ ಬರ್ತಾ ಇದ್ದೀರಿ, ಹುಬ್ಬಳ್ಳಿಯಲ್ಲಿ ವಿಜೃಂಭಣೆಯಲ್ಲಿ ಆಟ ಮಾಡ್ತೇನೆ ಅಂತ ಹೇಳಿದರು. ಆದರೆ ಒಂದು ಸಣ್ಣ ಅನಿವಾರ್ಯ ಕಾರಣದಿಂದ ಈ ವರ್ಷ ಆಗಲಿಲ್ಲ. ಈಗಲೂ ಸಹ ಹೇಳಿದರು, ಮತ್ತೆ ನೀವು ಯಾವಾಗ ಯಲ್ಲಾಪುರ ಆ ಭಾಗಕ್ಕೆ ಬಂದರೆ ಹೇಳಿ, ಅದು ಮಾರನೇ ದಿನವೇ ನಾನು ಒಂದು ವಾರ ಇದ್ದಾಗ ಹೇಳಿ ನಾನೊಂದು ವಿಜೃಂಭಣೆಯಲ್ಲಿ ಯಕ್ಷಗಾನ ಮಾಡ್ತೇನೆ ಅಂತ. ಇಂತಹ ಪ್ರೋತ್ಸಾಹದ ಮಾತುಗಳು ಎಲ್ಲ ಕಡೆಯಿಂದ ಬರಲಿ. ನಂದಿಕೇಶ್ವರನ ಈ ತಿರುಗಾಟ ವಿಜೃಂಭಣೆಯಲ್ಲಿ ಈ ವರ್ಷ ಮೂರನೇ ವರ್ಷವನ್ನು ಕಳೆಯುವ ಹಾಗಾಗಲಿ. ನಿಮ್ಮೆಲ್ಲರ ಆಶೀರ್ವಾದವನ್ನು ಸದಾ ತಲೆಬಾಗಿ ಸ್ವೀಕರಿಸ್ತೇನೆ ಅಂತ ಹೇಳ್ತಾ, ಸಭೆಯಲ್ಲಿ ಆಸೀನರಾಗಿರುವ, ಅಧ್ಯಕ್ಷತೆಯನ್ನು ವಹಿಸಿರುವ ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಎಲ್ಲ ಗಣ್ಯರಿಗೆ ಒಂದೇ ಮಾತಲ್ಲಿ ಧನ್ಯವಾದವನ್ನು ಸಮರ್ಪಿಸ್ತಾ.
ಕೂಡಿ ರಾಮ ಶ್ಯಾಮರಂಗದೊಳ್ ಆಡಿನಲಿಯುತ.